ಕಾರ್ಯಸಿದ್ಧಿ ಹನುಮನಿಗೆ ಸಂಕಲ್ಪದ ತೆಂಗಿನಕಾಯಿ ಕಟ್ಟಿದ್ರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಅಂತ ಭಾವಿಸ್ತಾರೆ. ಸೊ ಕಾರ್ಯಸಿದ್ಧಿ ಆಂಜನೇಯನ ಒಂದು ಚಿತ್ರಣನ ನಾನು ವಿಡಿಯೋ ರೂಪದಲ್ಲಿ ನಿಮಗೆ ಎಲ್ಲರಿಗೂ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ. Welcome to Lakshmi shayanna blog. ನಮ್ಮ ರಾಜ್ಯವು ಧಾರ್ಮಿಕತೆಯ ದೃಷ್ಟಿಯಿಂದ ಬಹಳ ಸಿರಿವಂತವಾಗಿದೆ. ಇಲ್ಲಿ ನಾನಾ ದೇವರುಗಳನ್ನು ನಾನಾ ರೂಪದಲ್ಲಿ ಪೂಜಿಸಲಾಗುತ್ತದೆ. ಅಂತಹ ದೇವರುಗಳ ಪಟ್ಟಿಯಲ್ಲಿ ಹನುಮನು ಕೂಡ. ಈ ದೇವಸ್ಥಾನದ ವೈಶಿಷ್ಟ್ಯತೆ ಏನು ಅಂದರೆ, ಇಲ್ಲಿ ಪ್ರತಿದಿನ ನೂರಾರು ಭಕ್ತರು ಪ್ರದಕ್ಷಿಣೆನ ಹಾಕ್ತಾ ಇರ್ತಾರೆ. ತೆಂಗಿನಕಾಯಿ ಕಟ್ಟಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರದಕ್ಷಿಣೆ ರೂಪದಲ್ಲಿ ತೆಂಗಿನಕಾಯಿಯನ್ನು ಕಟ್ಟುತ್ತಾರೆ. ಈ ದೇವಸ್ಥಾನದಲ್ಲಿ ಕಟ್ಟಲಾದ ತೆಂಗಿನಕಾಯಿಯನ್ನು ಪೂರ್ಣ ಫಲ ಅಂತ ಕರೀತಾರೆ. ಇದನ್ನು ದೇವರಿಗೆ ಅರ್ಪಣೆ ಮಾಡುವುದರಿಂದ ಎಲ್ಲವೂ ಶುಭವಾಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ಭಕ್ತರು ಮನೆಯಿಂದ ತೆಂಗಿನಕಾಯಿಯನ್ನು ತರಬಹುದು, ಇಲ್ಲವಾದರೆ ಅಲ್ಲೇ ಕೌಂಟರ್ಗಳಲ್ಲಿ ತೆಂಗಿನಕಾಯಿಯನ್ನು ಕೊಡ್ತಾರೆ. ಅಲ್ಲಿ ಕಾಯಿಯ ಮೇಲೆ ಸಂಖ್ಯೆ ಮತ್ತು ದಿನಾಂಕವನ್ನು ಬರೆದು ಆ ಕಾಯಿಯನ್ನು ತೆಗೆದುಕೊಂಡು ಹೋಗಿ ದೇವರ ಮುಂದೆ ಇಟ್ಟು ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಿದ ನಂತರ ಪ್ರದಕ್ಷಿಣೆಗೆ ಸಿದ್ಧ ಆಗಬೇಕು. ಪ್ರದಕ್ಷಿಣೆಯ ನಂತರ ತೆಂಗಿನಕಾಯಿಯನ್ನು ನಿಗದಿತ ಸ್ಥಳದಲ್ಲಿ ಕಟ್ಟಬೇಕು. 16 ದಿನದಲ್ಲಿ ಪ್ರತಿದಿನ 108 ಬಾರಿ ಹನುಮಾನ್ ಚಾಲೀಸನ್ನು ಪಠಿಸಬೇಕು. 4 ದಿನಕ್ಕೆ 41 ಬಾರಿ ಪ್ರದಕ್ಷಿಣೆ ಹಾಕಬೇಕು. ತೆಂಗಿನಕಾಯಿ ಕಟ್ಟಿದ 16ನೇ ದಿನ ಬಂದು ಕಟ್ಟಿದ ತೆಂಗಿನಕಾಯಿನ ತಗೊಂಡೋಗಿ ಸಿಹಿ ತಯಾರಿಸಿ ತಿನ್ನಬೇಕು. ಆಗ ಎಲ್ಲವೂ ಶುಭ ಆಗತ್ತೆ ಅಂತ ಸಂಕಲ್ಪ ಈಡೇರುತ್ತೆ ಅಂತ ಅಂತಾರೆ. ದೇವಸ್ಥಾನದ ಟೈಮಿಂಗ್ಸು ಅಂದರೆ ದೇವಸ್ಥಾನದ ಸಮಯ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 1 ಗಂಟೆವರೆಗೂ, ಸಂಜೆ 5ರಿಂದ ರಾತ್ರಿ 9 ಗಂಟೆವರೆಗೂ ದೇವಸ್ಥಾನ ಓಪನ್ ಆಗಿರುತ್ತೆ. ಇನ್ನು ಪೂರ್ಣ ಫಲ ಸಂಕಲ್ಪ ಮಾಡುವುದರಿಂದ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12 ಗಂಟೆವರೆಗೆ, ಸಂಜೆ 6ರಿಂದ ರಾತ್ರಿ 8ರ ಒಳಗೆ ಹೋಗಬೇಕಾಗತ್ತೆ. ಇಲ್ಲಿ ಯಾವ್ಯಾವ ದೇವರ ಗುಡಿ ಇದೆ ಅಂದರೆ ಆ ದೇವಸ್ಥಾನದ ಒಳಗಡೆ ಯಾವ್ಯಾವ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಅಂದರೆ, ಅನಘಾದೇವಿ ಸಮಾತೆ, ಶ್ರೀ ದತ್ತಾತ್ರೇಯ, ಶಿವ, ಗಣೇಶ ಮತ್ತು ನವಗ್ರಹ ಗುಡಿ ಇಷ್ಟು ಆ ದೇವಸ್ಥಾನದಲ್ಲಿ ಹೊಂದಿದೆ. ಈ ದೇವಾಲಯವು ಅವಧೂತ ದತ್ತ ಪೀಠದಿಂದ ನಡೆಸಲಾಗುತ್ತಿದೆ. ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಇಲ್ಲಿ ಹನುಮಂತನನ್ನು ಸ್ಥಾಪಿಸಿದ್ದಾರೆ. ಅನಘ ಪೂಜೆ ಅಂತ ಅಂದರೆ ಏನು ಅಂದರೆ, ಪ್ರತಿ ಶುಕ್ರವಾರ ಅನಘ ಪೂಜೆ ಮಾಡುತ್ತಾರೆ ಆ ದೇವಸ್ಥಾನದಲ್ಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ಮುತ್ತೈದೆಯರು ಈ ಪೂಜೆಯಲ್ಲಿ ಭಾಗವಹಿಸುತ್ತಾರೆ. ಇಲ್ಲಿ ಹನುಮಂತನಿಗೆ ಭಕ್ತರು ವಿಶೇಷವಾದ ಎಲೆ ಹಾರವನ್ನು ಅರ್ಪಿಸುತ್ತಾರೆ. ಇಲ್ಲಿ ನಿತ್ಯ ಪೂಜೆಗಳು ಅಂದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಶ್ರೀ ಕಾರ್ಯಸಿದ್ಧಿ ಹನುಮನಿಗೆ ಸಿಂಧೂರ ಪೂಜೆ, ನಿತ್ಯ ಪೂಜೆ, ಆರತಿ, ಅಭಿಷೇಕ, ಸಂಜೆ ಮಹಾಮಂಗಳಾರತಿ ನಡೆಯುತ್ತದೆ.
ಮತ್ತು ಪ್ರಸಾದವನ್ನು ಬೆಳಗ್ಗೆ ಹಾಗೂ ಸಂಜೆ ಪೂಜೆಯ ಬಳಿಕ ಭಕ್ತರಿಗೆ ನೀಡಲಾಗುತ್ತದೆ. ಇಲ್ಲಿ ಬಹಳ ಮುಖ್ಯವಾದ ಒಂದು ವಿಶೇಷ ಏನು ಅಂತಂದರೆ ಹನುಮಾನ್ ಜಯಂತಿ. ಇಲ್ಲಿ ಹನುಮಾನ್ ಜಯಂತಿಯನ್ನು ವಿಶೇಷವಾಗಿ ವಿಶೇಷವಾಗಿ ಆಚರಣೆ ಮಾಡುತ್ತಾರೆ. ಇಲ್ಲಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಶ್ರೀ ಹನುಮಾನ್ ಜಯಂತಿ ಹಬ್ಬವನ್ನು 12 ದಿನಗಳ ಕಾಲ ಉತ್ಸವವಾಗಿ ಬಹಳ ಅದ್ಧೂರಿಯಿಂದ ಆಚರಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸುಮಾರು 35,000ಕ್ಕೂ ಹೆಚ್ಚು ಅಧಿಕ ಮಂದಿ ಅಂದರೆ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಹನುಮನು ರಾಮನಿಗೆ ಸಹಾಯ ಮಾಡಿದಂತೆ ತನ್ನ ಭಕ್ತರಿಗೂ ಸಹಾಯ ಮಾಡುತ್ತಾರೆ, ಭಕ್ತರನ್ನು ಸಂಕಷ್ಟದಿಂದ ಪಾರು ಮಾಡುತ್ತಾರೆ ಅಂತ ನಂಬಿಕೆ ಇಲ್ಲಿನ ಭಕ್ತರದು. ಇಲ್ಲಿ ನಾವು ಯಾವ ರೀತಿ ಹೋಗಬೇಕು ಅಂತ ಅಂದರೆ, ಮೆಜೆಸ್ಟಿಕ್ಕಿಂದ ಗಿರಿನಗರಕ್ಕೆ ಬಹಳಷ್ಟು ಬಸ್ಗಳ ಸೌಲಭ್ಯ ಇದೆ. ಅಲ್ಲಿ ಬಂದು ಸೀತಾ ಸರ್ಕಲ್ಗೆ ಹೋಗಿ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಕ್ಯಾಬ್ ಫೆಸಿಲಿಟಿ ಅಥವಾ ಆಟೋ ಮಾಡ್ಕೊಂಡು ಬರ್ಬೋದು. ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗಬೇಕಂದ್ರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಬೇಕಾಗತ್ತೆ, ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ಈ ದೇವಸ್ಥಾನದ ಎಲ್ಲ ಪ್ರತಿಯೊಂದು ಡೀಟೇಲಾಗಿ ಹೇಳಿದ್ದೀನಿ ಅಂತ ಭಾವಿಸ್ತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching the video. Thank you so much friends.